Sir, support us for the 100 years of Indian film industry. He said, what do you want? We need your support. Done, whatever you ask, it is done. And he said, sir, we are going to shut down the industry. Don't worry, whatever you do, the help is with you. Next day, I said, I need one more request to you, sir. I asked, could you speak to our CM, Jayalalitha Amma? What did you say? Immediately, you said, Yes, I will speak. It is for our film industry. And you spoke and said, Unconditional support will be given to the film industry, sir. Our great CM too, sir. Let us not forget that, sir. That is our great CM. I have got two, three things. I have got my brother here, Shu, with me and for 40 years or 45 years of all. We have grown together and. Uh, ಇಸ್ ಬಟ್ ಟು ಜಸ್ಟ್ ಸಿ ಹಾರ್ಡ್ ವರ್ಕ್ ಆಫ್ ಮೈ ಬ್ರದರ್ಸ್ ಸರ್ ಎಲ್ಲಾರ್ಗೆ ಇವಾಗ ಕನ್ನಡದಲ್ಲಿ ಒಂದು ನಮ್ಮ ನಮ್ಮ ಅಮ್ಮ ನಮ್ಮ ತಾಯಿ ದುರ್ಗದವರು ಭೀಮ್ ಸುಮೋದ್ರ ನಮ್ಮ ತಾಯಿದ ಊರು ಬಟ್ ಒಂದು ವಿಷಯ ಹೇಳಬೇಕು ಇಂಡಸ್ಟ್ರಿಯಲ್ಲಿ ಒಂದೇ ಒಂದು ಇಂಡಸ್ಟ್ರಿ ಒಂದೇ ಒಂದು ಗ್ರೂಪ್ ಗುಂಪು ಬಹಳ ಕಷ್ಟ ಪಡ್ತಾ ಇದೆ ಸರ್ ಅದು ಪ್ರೊಡ್ಯೂಸರ್ ಸರ್ ನಾವು ಈ ಟೇಬಲ್ ತರ ಲ್ಯಾಡರ್ ತರ ನಮ್ಮ ಲ್ಯಾಡರು ನಮ್ಮ ಹತ್ಬ ಎಲ್ಲರೂ ಹೋಗ್ತಾರೆ ಮಾತ್ರ ನಮ್ಮನ್ನ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಸಪೋರ್ಟ್ ಮಾಡಲ್ಲ ಸರ್ ಅದರಲ್ಲಿ ಸಪೋರ್ಟ್ ಮಾಡೋ ಒಂದು ಒಳ್ಳೆ ವ್ಯಕ್ತಿ ತ ಈ ನನ್ನ ಬ್ರದರ್ ಶಿವ್ ಯಾವತ್ತು ಕ್ಲಾಪ್ ಮಾಡಿ ಸರ್ ಈ ಲಾಫಿಂಗ್ ಎ ಫ್ರೆಂಡ್ ಆಫ್ ಮೈಂಡ್ ಜಗೇಶ್ ಇಟ್ ಆಲ್ವೇಸ್ ಲೈಕ್ ದಟ್ ಅವ್ರು ಹೇಳ್ತಾರ ಇದು ಯಾವತ್ತೋ ಮರೆಯಲ್ಲ ನಮ್ಮ ಅಣ್ಣವರು ಹೇಳೋ ಮಾತು ನಗು ನಗುತ್ತಾ ನೀ ಬರುವೆ ಆ ಸಾಂಗ್ಸ್ ಎಲ್ಲ ಸಾಂಗ್ಸ್ ನಾನು ಇರೋದು ಎಲ್ಲ ಸಾಂಗ್ಸ್ ಕೇಳ್ತೀನಿ ಸರ್ ಅಂಡ್ ನೆಕ್ಸ್ಟ್ ಪ್ರೊಡ್ಯೂಸರ್ ಯಾಕೆ ಈ ಪ್ರೊಡ್ಯೂಸರ್ ಅಸೋಸಿಯೇಷನ್ ಒಂದು ಹತ್ತು ಜನ ಬಹಳ ಸಂತೋಷ ಆಗಿದ್ದಾರೆ ಸರ್ ನಾಳೆ ನೋಡಿದ್ರೆ ನಮ್ಮ ಅವ್ರು ಬಹಳ ಸಂತೋಷ ಇವಾಗ ಬಟ್ ಥ್ಯಾಂಕ್ಸ್ ಟು ಒನ್ ಥಿಂಗ್ ಟು ದ ಎಂಟೈರ್ ಇಂಡಸ್ಟ್ರಿ ಐ ಥ್ಯಾಂಕ್ ಯು ಥ್ಯಾಂಕ್ ಅಗೇನ್ ಒನ್ಸ್ ಅಗೇನ್ ದ ಸಿ ಎಂ ಫಾರ್ ಅಟೆಂಡಿಂಗ್ ದಿಸ್ ಥ್ಯಾಂಕ್ ದಮ್ ಬ್ರದರ್ ಸರ್ ಆ ಗೋದು ಅವರು ಆ ಎಂಟೈರ್ ಟೀಮ್ ಈ ಉಮೇಶ್ ಬಂಟ್ಕರ್ ಹೇಳಿದ್ರೆ ಅವ್ರ ತಂದೆ ತರ ಇವರು ದೊಡ್ಡ ಕೆಲಸ ಮಾಡಿಬಿಟ್ರು ಸರ್ ಅವ್ರ ತಂದೆಯ ತರ ಅವರು ಎನ್ ಎಂ ಸುರೇಶ್ ಅವರು ಸರ್ ವೆನ್ ದ ಬಿಲ್ಡಿಂಗ್ ಸ್ಟೂಟ್ ಸರ್ ಇಮಿಡಿಯೇಟ್ ಆ ಸಾಲ ಕೊಟ್ಟರು ಸರ್ ಎನ್ ಎಂ ಸುರೇಶ್ ಬಂದು ಸೊ ಇವರ್ಗ ಎಲ್ಲ ಪ್ರೊಡ್ಯೂಸರ್ಸ್ಗೆ ಒಂದು ಮನೆ ಇದೆ ಸರ್ ಬಂದು ಕೂತ್ಕೊಂಡ್ಬಿಟ್ಟು ಮಾತಾಡೋಕ್ಕೆ ಥ್ಯಾಂಕ್ ಯು ಸರ್ ಇದೇ ಥರ ನಾವು ಎಲ್ಲ ಲ್ಯಾಂಗ್ವೇಜಲ್ಲಿ ಇದೇ ಥರ ಕಟ್ಟಬೇಕು ಬಿಲ್ಡಿಂಗು ಇದೇ ಥರ ನಾವು ಎಲ್ಲ ಸೇರಬೇಕು ಇದೇ ಥರ ನಮ್ಮ ಸಿ ಎಮ್ ನಮಗೆ ಹೆಲ್ಪ್ ಮಾಡಬೇಕು ಒಂದು ಸ್ಟುಡಿಯೋಗೆ ದಯವಿಟ್ಟು ಒಂದು ಫಿಲಮ್ ಸಿಟಿ ಮಾಡಿ ಸರ್ ದಯವಿಟ್ಟು ನೀವು ಮಾಡ್ತೀರಾ ನಂಬಿಕೆ ನಂಬಿಕೆ ಇದೆ ಯು ವಿಲ್ ಮೇಕ್ ಅನ್ ಇಂಟರ್ನ್ಯಾಷನಲ್ ಫಿಲ್ಮ್ ಸಿಟಿ ಇನ್ ಕರ್ನಾಟಕ ಯು ವಿಲ್ ಡೂ ಇಟ್ ಆ್ಯಂಡ್ ವಿತ್ ವಿತ್ ಇನ್ ಫ್ಯೂ ಇಯರ್ಸ್ ಯು ವಿಲ್ ಓಪನ್ ಇಟ್ I am sure that I will bring people from throughout the world to shoot here sir. I promise you sir. Thank you once again. Thank you all of you. God bless Karnataka. Jay Karnataka.